ಬಾಗಿಲು ತೆರೆದದ್ದು ಜೇನ್. ಅವರಿಬ್ಬರು ಅಂಗಳದಲ್ಲಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಅಕ್ಷರಶಃ ಗಂಡು ಹೆಣ್ಣಿನಂತೆ ಚುಂಬಿಸಿಕೊಂಡರು. ಕೇವಲ ಒಂದು ಬನಿಯನ್ನಂತಹ ಟಾಪ್ ಮತ್ತು ಮೊಣಕಾಲಿಗಿಂತ ಕೊಂಚ ಕೆಳಕ್ಕಿದ್ದ ಕಾಟನ್ ಪ್ಯಾಂಟ್ ಧರಿಸಿದ್ದ ಜೇನ್ ಕ್ವೀನಾಳ ಮೈಯ ಕಣಕಣದಿಂದಲೂ ಹೆಣ್ತನವೆಂಬುದು ಒಸರುತ್ತಿತ್ತು. Jane, Pali is on leave, ರಾತ್ರಿ ಊಟಕ್ಕೆ ಅಂತ ಕರ್ಕೊಂಡು ಬಂದಿದ್ದೀನಿ, ಇಲ್ಲೇ ಇರ್ತಾನೆ. If you don't mind ಚಿನ್ನ, ಅವನ ಕಾರು ಎಂ ಜಿ ರಸ್ತೆಯಲ್ಲಿ ಪಾರ್ಕ್ ಆಗಿದೆ, ನೀನು ಹೋಗಿ ತಂದ್ಬಿಡ್ತೀಯಾ ಕೇಳಿದಳು ಯಾಮಿನಿ. ಗಂಡಸೊಬ್ಬ ತನ್ನ ಗರ್ಲ್ ಫ್ರೆಂಡ್ಗೆ ಮಾಡಿಕೊಂಡ ವಿನಂತಿಯಂತಿತ್ತು ಅದು. ಜೇನ್ ಕ್ವೀನಾ ಕಾರಿನ ಕೀಗಾಗಿ ಕೈ ಚಾಚಿದಳು. ಕಣ್ಣುಗಳಲ್ಲಿ ಚಿಕ್ಕದೊಂದು ಅಸಮಾಧಾನವಿತ್ತ ಪಾಲಿಗೆ ಅಂದಾಜಾಗಲಿಲ್ಲ. ಎರಡು ನಿಮಿಷ ರಿಲ್ಯಾಕ್ಸ್ ಆಗು ಪಾಲಿ, ನಾನು ಸ್ನಾನ ಮಾಡಿ ಬಂದ್ಬಿಡ್ತೀನಿ. ನಿಂಗೂ ಸ್ನಾನ ಮಾಡಬೇಕು ಅನ್ನಿಸಿದರೆ ಫಸ್ಟ್ ಫ್ಲೋರ್ನಲ್ಲೇ ಇದೆ ಬಾತ್ರೂಮು, ಒಳಗೆ ನಿನಗೆ ಬೇಕಾಗಿರೋದೆಲ್ಲ ಇದೆ. It is a man's room, I mean ನಮ್ಮ ಮನೆಗೆ ಗಂಡಸರು ಬಂದರೆ ಉಳಿದುಕೊಳ್ಳೋಕೆ ಅಂತ ಮಾಡಿರೋ ಗೆಸ್ಟ್ ರೂಮ್ ಅದು ಅಂದವಳೆ ಸರಸರನೆ ಒಳಕ್ಕೆ ನಡೆದಳು. ಆಗ ಗಮನಿಸಿದ ಪಾಲಿ ಅವಳ ಬೆನ್ನನ್ನ. ಉದ್ರೇಕ ತಾರಸಪ್ತಕ. ಸ್ನಾನ ಮುಗಿಸಿ ಬಂದವಳನ್ನು ಪಾಲಿ ಎವೆಯಿಕ್ಕದೇ ನೋಡಿದ. ದೇಹದ ಎಷ್ಟು ಭಾಗವನ್ನು ನಗ್ನವಾಗಿ ಇರಿಸಿದರೆ ಆ ನಗ್ನತೆಗೊಂದು ಶ್ರೀಮಂತಿಕೆ ಬರುತ್ತದೆ ಎಂಬುದು ಗೊತ್ತಿರುವ ಹೆಂಗಸರು ಈ ಜಗತ್ತಿನಲ್ಲಿ ಕೆಲವರೇ ಇರುತ್ತಾರೆ. ಅವರ ಪೈಕಿ ಶರದ್ ಯಾಮಿನಿ ಮೊದಲಿಗಳು ಅಂದುಕೊಂಡ ಪಾಲಿ. ಅವಳಿವತ್ತು ಒಂದು ಪೈಜಾಮು ಮತ್ತು ತುಂಬಾ ತೆಳುವಾದ ರೇಷ್ಮೆಯ ಜುಬ್ಬಾ ಧರಿಸಿದ್ದಳು. ಒಳಗಿನ ವಿವರಗಳು ಕಂಡೂ ಕಾಣದಂತೆ ಮೈಯಿಂದ ಬರುತ್ತಿದ್ದ ಘಮ ಸೋಪಿನದಾ, ಸ್ಪ್ರೇ ಹಾಕಿಕೊಂಡದ್ದ ಅಥವಾ ಅವಳ ಮೈಯ ಘಮವೇ ಹಾಗ? ಪಾಲಿ ಉಕ್ಕಿರಿ ಬಿಕ್ಕಿರಿಯಾಗಿದ್ದ. ಹತ್ತಿರಕ್ಕೆ ಬಂದವಳು ತುಂಬಾ ಹಗುರಾದದೊಂದು ಮುತ್ತು ಅವನ ಕೆನ್ನೆಗೆ ಮೆತ್ತಿ, I will make a drink for you ಅಂದಳು. ಪಾಲಿಯೊಳಗಿನ ಇನ್ಸ್ಪೆಕ್ಟರ್ ಥಟ್ಟನೇ ಜಾಗೃತನಾದ. ಅವಳು ಸೀಸೆಯಿಂದ ಎರಡು ಗಾಜಿನ ಪಾತ್ರೆಗಳಿಗೆ ವಿಸ್ಕಿ ಬಗ್ಗಿಸುತ್ತಿದ್ದಾಳೆ. ನಂತರ ಒಂದು ಮಂಜಿನ ಗಡ್ಡೆ ತೆಗೆದು ಬಾರ್ ಸೆಕ್ಷನ್ನ ಮೇಜಿನ ಮೇಲಿಟ್ಟುಕೊಳ್ಳುತ್ತಾಳೆ. ಹಿಂದೆಯೇ ಮೊನಚಾದ ಸ್ಟೀಲಿನದೊಂದು ಐಸ್ ಪಿಕ್ ಕೈಗೆತ್ತಿಕೊಳ್ಳುತ್ತಾಳೆ. ಒಬ್ಬ ಮನುಷ್ಯನ ಮೃದುವಾದ ಕತ್ತಿನೊಳಕ್ಕೆ ಇಳಿದು ಪ್ರಾಣ ತೆಗೆಯಲು ಅಷ್ಟು ಮೊನಚಾದ ಐಸ್ ಪಿಕ್ ಮಂಜುಗಡ್ಡೆಯನ್ನು ಚುಚ್ಚಿ ಒಡೆಯುವ ಹತ್ಯಾರ. ಸಾಕು, ನಾನು ಹೀಗೆ ಐಸ್ ಪಿಕ್ನಿಂದ ಚುಚ್ಚಿ ಐಸ್ ಬ್ಲಾಕ್ನ ಒಡೆಯೋದನ್ನು ನೋಡೋಕೆ ನಿಂಗೆ ಇಷ್ಟ ಅಲ್ವಾ ಪಾಲಿ? ಕೇಳಿದಳು ಶರದ್ಯಾಮಿನಿ. ಅವಳ ಕಣ್ಣುಗಳು ವಿಚಿತ್ರವಾದ ರೀತಿಯಲ್ಲಿ ಕೆಂಪಗಾಗತೊಡಗಿದ್ದವು. ತಾನು ಅವಳೊಂದಿಗೆ ಕುಡಿಯಲಿದ್ದೇನಾ ಈ ರಾತ್ರಿ? ಎಲ್ಲೋ ಸಾವು ಮೈಮುರಿದಂತಾಯಿತು. ಪಾಲಿ ಕುಳಿತಲ್ಲೇ ರಿಲ್ಯಾಕ್ಸ್ ಆಗುವ ಪ್ರಯತ್ನ ಮಾಡಿದ. ಇಂಪಾಸಿಬಲ್. ಅನತಿ ದೂರದಲ್ಲಿ ನಿಂತು ಬಲಗೈಯ ಶಕ್ತಿಯನ್ನೆಲ್ಲ ಹಾಕಿ ಮಂಜುಗಡ್ಡೆಯನ್ನು ಐಸ್ ಪಿಕ್ನಿಂದ ಚುಚ್ಚಿ ಚುಚ್ಚಿ ಚೂರು ಮಾಡುತ್ತಿರುವವಳ ದೇಹ ಶ್ರುತಿ ಮಾಡಿದ ವೀಣೆಯಂತೆ ಝೇಂಕರಿಸಿ ಕಂಪಿಸುತ್ತಿದೆ. ಇಷ್ಟು ಚಂದದ ಇನ್ನೊಂದು ಹೆಣ್ಣನ್ನು ನೋಡಿಲ್ಲ ತಾನು. ಅವಳು ಧರಿಸಿರೋ ಜುಬ್ಬ ರೇಷ್ಮೆಯದು, ತುಂಬಾ ತೆಳುವಾಗಿದೆ. ಅದರ ವಿರುದ್ಧ ದಿಕ್ಕಿನಿಂದ ಬೆಳಕು ಬೀಳುತ್ತಿದೆ. ಒಳಗಿರುವುದು ಕಪ್ಪಗಿನ ಸ್ತನಬಂಧ. It tempts him. ಆ ವಿವರಗಳು ಕಾಂಬಳೆ ಕೊಟ್ಟ ಫೈಲಿನಲ್ಲಿದ್ದವ ಗೊತ್ತಿಲ್ಲ. ಕಪ್ಪು ಕಂಚುಕ ತನಗಿಷ್ಟ ಅಂತ ಡಾಕ್ಟರ್ ಜಿಯಾಗೆ ಗೊತ್ತು. ಪರ್ಸನಲ್ ಫೈಲಿನಲ್ಲಿ ಅವೆಲ್ಲವನ್ನು ದಾಖಲಿಸುತ್ತಾರಾ ಗೊತ್ತಿಲ್ಲ. ಇವಳಿಗೆ ತನ್ನ ಲಿಕ್ಕರ್ನ ಬ್ರ್ಯಾಂಡ್ ಯಾವುದು ಅಂತ ಗೊತ್ತು. ಅದನ್ನೇ ಗಾಜಿನ ಮಧುಪಾತ್ರೆಗೆ ಸುರಿದಿದ್ದಾಳೆ. ಹ್ಮ್ ಸೋಡಾವಲ್ಲೇ, ಆನ್ the rocks. ಮಂಜಿನ ಚೂರುಗಳ ಮೇಲೆ ವಿಸ್ಕಿ ಸುರಿಯಬೇಕು. ಮಧುಪಾತ್ರೆಯ ತುಂಬ ಮಂಜುಗಡ್ಡೆ. ಕರಗುವುದು ವಿಸ್ಕಿಯ ಮಂಜುಗಡ್ಡೆಯ? ಪಾಲಿ ಕುಳಿತಲ್ಲಿ ಕೂಡದಾದ. ಶರದ್ ಯಾಮಿನಿ ಸ್ತನಬಂಧ ಕಟ್ಟಿಕೊಂಡಿದ್ದಾಳೆ. ಆದರೆ ರೇಷ್ಮೆಯ ಪೈಜಾಮ ಹಾಗೆಯೇ ಧರಿಸಿದ್ದಾಳೆ. ಸುಮ್ಮನೆ ತುಂಬಾ ಸಡಿಲವಾಗಿ. ತನಗದು ಇಷ್ಟ. It makes him crazy. ಎದ್ದು ಅವಳ ಸನಿಹಕ್ಕೆ ಹೋಗಲ? ಅವನಲ್ಲಿನ ಇನ್ಸ್ಪೆಕ್ಟರ್ ಎಲ್ಲೋ ಕಳೆದು ಹೋಗಿದ್ದ. ಉದ್ಧೃತನಾಗಿರುವವನು ಕೇವಲ ಪಾಲಿ. ಪಾಲಿ the Phalanetra. ನೀನೊಂದು ಸಿಗರೇಟು ಹಚ್ಚಿಕೊಂಡು ನಂಗೂ ಒಂದು ಕೊಡು. ಮತ್ತೊಮ್ಮೆ ಮಂಜುಗಡ್ಡೆಗೆ ಐಸ್ಪಿಕ್ ಚುಚ್ಚಿ ಕೇಳಿದಳು ಶರದ್ಯಾಮಿನಿ. ಅವಳ ದನಿಯ ಮೋಡಿಗೆ ಸಿಕ್ಕವನಂತೆ ಪಾಲಿ ಎದ್ದು ನಿಂತ.
ಜೇಬಿನಿಂದ ಎರಡು ಸಿಗರೇಟು ತೆಗೆದು ಎರಡನ್ನೂ ತುಟಿಗಿಟ್ಟುಕೊಂಡು ಕಡ್ಡಿಗೀರಿದ. ಅವಳ ಬೆನ್ನ ಸನಿಹಕ್ಕೆ ಹೋಗಿ ನಿಂತವನ ಉಸಿರು ಯಾಮಿನಿಯ ಕತ್ತು ನೆವರಿಸುತ್ತಿತ್ತು. ಎರಡು ಕೈ ಒದ್ದೆಯಾಗಿವೆ ಪಾಲಿ, ಸಿಗರೇಟು ತುಟಿಗೆ ಕೊಡು ಅಂದಳು. ದನಿಯಲ್ಲಿ ಮಧುವು. ಒಂದು ಸಲ ಮುಂದಕ್ಕೆ ಬಾಗಿ ಅವಳ ತಲೆಗೂದಲು ಪಕ್ಕಕ್ಕೆ ಸರಿಸಿ ನುಣುಪಾದ ಅವಳ ಕತ್ತಿನ ಮೇಲೆ ಭಾರವಾದದೊಂದು ಮುತ್ತಿಟ್ಟ. ಒಂದು ಕ್ಷಣ ಯಾಮಿನಿ ಸ್ತಬ್ಧಗೊಂಡಳು. ಮೃತ್ಯು ಚುಂಬನವ? ಮಿಲಿಂದ್ ಬೋಪಯ್ಯ ಸಾಯೋಕೆ ಮುಂಚೆ ಮುತ್ತು ಕೊಟ್ಟಿದ್ನ ಅಥವಾ ಡ್ರಗ್ಸ್ ಚುಚ್ಚಿಕೊಂಡಿದ್ನ? ತುಂಬ ಸರಾಗವಾದ ದನಿಯಲ್ಲಿ ಅವಳ ಕಿವಿಗೆ ಮುಖ ತಾಗಿಸಿ ಕೇಳಿದ್ದ Pali. Son of a bitch, police ಬುದ್ಧಿ ಬಿಡಲ್ಲ ನೀನು. ಸಾಯೋಕೆ ಮುಂಚೆ ತುಂಬ ಸುಂದರವಾದ ಹುಡುಗಿನ, I mean ಹೆಂಗಸನ್ನ ಕಿಸ್ ಮಾಡಬೇಕು ಅಂತ ಆಸೆ ಪಡೋಷ್ಟು ರಸಿಕತೆ ಇರಲಿಲ್ಲ ಮಿಲಿಂದ್ಗೆ. He was a rich and sexy, ನಿಂತರ ಸ್ಟ್ರಾಂಗ್ ಆ್ಯಂಡ್ ಕನ್ನಿಂಗ್ ಅಲ್ಲ. Have a drink now ಅನ್ನುತ್ತಾ ಅವನ ಕೈಗೆ ಮಧುಪಾತ್ರೆ ಕೊಟ್ಟಿದ್ದಳು ಯಾಮಿನಿ. ಪಾಲಿಯ ಬಲಗೈ ತೋರು ಬೆರಳು ಅವಳ ಹೊಕ್ಕಳು ತಾಕಿ ಕಂಪಿಸುತ್ತಿತ್ತು. ಪೈಜಾಮಿಯ ಅಡಿಯಲ್ಲಿ ದೇಹ ನಗ್ನವಾಗಿದೆ ಎಂಬುದನ್ನು ಅಷ್ಟರಲ್ಲೇ ಖಚಿತಪಡಿಸಿಕೊಂಡಿದ್ದು ಪಾಲಿ. ನಿನ್ನ ತುಟಿ ತಂಬಾಕಿನಲ್ಲಿ ಬೆಂದು ಹೋಗಿವೆ, ಆಸ್ಟ್ರೇಗೆ ಮುತ್ತು ಕೊಟ್ಟ ಹಾಗಾಗುತ್ತೆ. ಸ್ಟಿಲ್ I like you, ಕಬ್ಬಿಣದಲ್ಲಿ ಮಾಡಿದ ಹಾಗಿದೆ ನಿನ್ನ ದೇಹ ಅಂದಳು ಯಾಮಿನಿ ಅವನ ಪಕ್ಕದಲ್ಲೇ ಮೈಯೊತ್ತಿಕೊಂಡು ಕುಳಿತು. ಪಾಲಿ ಅವಳ ರೇಷ್ಮೆ ಜುಬ್ಬಾದ ಕಾಲರ್ ಸರಿಸಿ ಅವಳ ಭುಜದ ಮೊನೆಗಳಿಗೆ ತುಟಿ ಉಜ್ಜುತ್ತಿದ್ದ. ಗಡ್ಡದ ಒರಟು ಯಾಮಿನಿಯ ಅನುಭೂತಿಗೆ ಬರುತ್ತಿತ್ತು. ಇಷ್ಟು ಬೇಗ ಸಲುಗೆ ಬೆಳೆಯುತ್ತದೆ ಅಂದುಕೊಂಡಿರಲಿಲ್ಲ. ಅವತ್ತು ಎಸ್ಟೇಟ್ನಲ್ಲಿ ಮೊದಲ ಬಾರಿಗೆ ನೋಡಿದಾಗ ಒರೆಯಿಂದ ಹಿಡಿದ ಖಡ್ಗದ ಹಾಗಿದ್ದಾನೆ ಅನ್ನಿಸಿತ್ತು. ಆದರೆ ಮೊದಲ ಸಲ ನೋಡುತ್ತಿದ್ದೇನೆ ಅನ್ನಿಸಿರಲಿಲ್ಲ. ಅವತ್ತಿಗಾಗಲೇ ಕಾದಂಬರಿಗೆ ಸಂಬಂಧಿಸಿದಂತೆ ಸಾಕಷ್ಟು ಗ್ರೌಂಡ್ ವರ್ಕ್ ಮಾಡಿ ಆಗಿತ್ತು. ತಾನು ಆಯ್ದುಕೊಂಡ ಪ್ರತಿ ಪಾತ್ರವೂ ಹೀಗೆ ಮೊದಲು ಪೂರ್ತಿಯಾಗಿ ಅರ್ಥವಾಗುತ್ತದೆ, ತೀರಾ ಬರೆಯಲು ಕೂಡುವ ಹೊತ್ತಿಗೆ ಪರಿಚಯವಾಗಿ ಹತ್ತಿರಾಗುತ್ತದೆ. ಪಾಲಿ ಪೈಜಾಮಿಯ ಮೇಲಿಂದಲೇ ಮೊಣಕಾಲಿನ ನುಣುಪು ಪರೀಕ್ಷಿಸುತ್ತಿದ್ದಾನೆ. ವಿದ್ಯೆಯಲ್ಲಿ ಪಕ್ಕಾ ಪಳಗಿದ ಗಂಡಸಿನ ಕೈಗಳು. ಅವನ ಉಸಿರು ಮಾತ್ರ ಭಾರ ಭಾರ. Kisses are heavy. ಮಾತನಾಡಿದರೆ ಕಂಚು ಕಂಚಿಗೆ ತಾಗಿಕೊಂಡು ಎದ್ದು ಬಂದಂತಾಗುತ್ತದೆ. ಹಾಸಿಗೆಯಲ್ಲಿ ರಾಕ್ಷಸನ Another drink ಅನ್ನುತ್ತ ತಾನೇ ಎದ್ದು ನಿಂತ ಪಾಲಿ. ಸೋಫಾದ ಮೇಲೆ ಕುಳಿತವನಿಗೆ ನಿರ್ಬಂಧ ಅನ್ನಿಸಿರಬೇಕು. ಎಷ್ಟು ಹೊತ್ತು ಅಂತ ಮೊಣಕಾಲು ನೇವರಿಸಿಯಾನು. He wants to hug me. ಅವಳು ವಿಸ್ಕಿ ಬೆರೆಸಲಿಕ್ಕೆ ಅಂತ ಎದ್ದು ನಿಂತಳು. ಇದ್ದಕ್ಕಿದ್ದಂತೆ ಕಾಲು ಆಯ ತಪ್ಪಿದವು. ಇಡೀ ದೇಹ ಗಾಳಿಗೆ ತೇಲಿತು. ರಾಕ್ಷಸ ಪಾಲಿ ಅನಾಮತ್ತು ಎರಡು ಕೈಗಳಲ್ಲಿ ಅವಳನ್ನು ಎತ್ತಿಕೊಂಡು ಬಿಟ್ಟಿದ್ದ. ಕಣ್ಣುಗಳಲ್ಲಿ ಮೃಗತೃಷೆ. ಅವು ಮಲಗುವ ಕೋಣೆ ಹುಡುಕುತ್ತಿವೆ. ನಿಜಕ್ಕೂ ರಾಕ್ಷಸ. ತನ್ನನ್ನು ಹೀಗೆ ಎತ್ತಿಕೊಂಡೇ ಅಷ್ಟು ಮೆಟ್ಟಿಲು ಹತ್ತಿ ಬಿಡುತ್ತಾನ? ಕೆಪಬಲ್. ಅವಳ ಮುಖ ಅವನ ಮೊಣಕೈಯ ಮಡತೆಯಲ್ಲಿತ್ತು. ಹಾಗೆ ಎತ್ತಿಕೊಂಡೇ ಅವಳನ್ನು ಗಾಢವಾಗಿ ಚುಂಬಿಸಿದ ಪಾಲಿ. ಕುಡಿದ ವಿಸ್ಕಿ, ಸೇದಿದ ಸಿಗರೇಟು ಎರಡಕ್ಕಿಂತಲೂ ಹೆಚ್ಚಾಗಿ ಘಮ್ಮೆನ್ನುತ್ತಿದ್ದುದು ಅವನ ಕಿಬ್ಬೊಟ್ಟೆಯಾಳದ ವಾಂಛೆ. ಗಂಡಸು ದಾರಿ ತಪ್ಪುವ ನಿಚ್ಚಳ ಸಮಯವಿದು. ಕೈಯಲ್ಲಿ ಐಸ್ ಪಿಕ್ ಇದ್ದಿದ್ದರೆ ಚೆನ್ನಾಗಿತ್ತು. ಮಲಗುವ ಕೋಣೆಯಲ್ಲಿ ವಿಶಾಲವಾದ ಹಿತ್ತಾಳೆಯ ಮಂಚವಿದೆ. ಬಿಳಿ ಸ್ಕಾರ್ಫು. ಸರ್ಟನ್ಲಿ. ಗಾಳಿಯಲ್ಲಿ ಹಗುರವಾಗಿ ತೇಲಿದಳು ಶರದ್ಯಾಮಿನಿ. ಪಾಲಿ ಮೆಟ್ಟಿಲು ಹತ್ತತೊಡಗಿದ. ಹಿತ್ತಾಳೆಯ ಮಂಚ ಕಿರುಗುಟ್ಟಿ ಹೋಗಿತ್ತು. ಶರದ್ಯಾಮಿನಿಯ ನಗ್ನ ದೇಹದಲ್ಲಿ ಸಾವಿರ ಸಾವಿರ ಚಂಡಮಾರುತ. ಅವನು ಭೋರ್ಗರೆಯುವ ಸಮುದ್ರ, ಅವಳು ತತ್ತರಿಸಿದ ದಂಡೆ. ಐಸ್ ಪಿಕ್ ಮರೆತು ಹೋಗಿತ್ತು. ಬಿಳಿ ಸ್ಕಾರ್ಫ್ ನೆನಪಾಗಲಿಲ್ಲ. ಬೆಳಗಿನ ಜಾವದ ಮೂರು ಗಂಟೆ ಗಡಿಯಾರದ ಸದ್ದು ಮಾಡಿತು. ಅಷ್ಟು ಹೊತ್ತಿಗೆ ಮೂರು ಆವೃತ್ತಿ. ಬಾತ್ರೂಮ್ಗೆ ಅಂತ ಎದ್ದವನು ಪಾಲಿ ಇದ್ದಕ್ಕಿದ್ದಂತೆ ಬೆಚ್ಚಿ ಬಿದ್ದಿದ್ದ. ಆ ಕೋಣೆಯಲ್ಲಿ ಇನ್ನೂ ಒಬ್ಬರ್ಯಾರೋ ಇದ್ದಾರೆ. ಶರದ್ ಯಾಮಿನಿಗೆ ಮೈ ಮೇಲೆ ಬಟ್ಟೆ ಮತ್ತೆ ಪ್ರಜ್ಞೆ ಎರಡೂ ಇಲ್ಲ. ವಿಶಾಲವಾದ ಕೋಣೆಯ ಮೂಲೆಯಲ್ಲಿ ಯಾರೋ ನಿಂತಿದ್ದಾರೆ. ರಿವಾಲ್ವರ್ ಹುಡುಕುವುದು ಬಲಗೈಗೆ ಅಭ್ಯಾಸ. ಆದರೆ ತನ್ನ ದೇಹದ ಮೇಲೆ ಬಟ್ಟೆ ಕೂಡ ಇಲ್ಲ. ರಿವಾಲ್ವರ್ ಜಪ್ತಾಗಿದೆ. ಮೂಲೆಯಲ್ಲಿ ನಿಂತಿರುವವರ್ಯಾರು?